ನಾರಾಯಣೀ ನಮೋಸ್ತುತೆ. ಶನಿಗ್ರಹದ ಸಂಚಾರದಿಂದ ದ್ವಾದಶ ರಾಶಿಗಳಲ್ಲಿ ಆಗುವಂತಹ ಗೋಚಾರ ಫಲಗಳು. ಆದಿತ್ಯಾದಿ ನವಗ್ರಹಗಳಲ್ಲಿ ಈಶ್ವರ ಪಟ್ಟವನ್ನು ಹೊಂದಿರುವಂತಹ ಶನೈಶ್ಚರರೆಂದರೆ ಜೀವಿಗಳ ಕರ್ಮಾನುಸಾರ ನ್ಯಾಯವನ್ನು ನೀಡುವಂತಹ ನ್ಯಾಯದಾತ, ಸತ್ಕರ್ಮಗಳನ್ನು ಮಾಡುವವರ ಶ್ರಮಕ್ಕೆ ತಕ್ಕ ಫಲವನ್ನು ನೀಡುವಂತಹ ಕರ್ಮಫಲದಾತ. ದ್ವಾದಶ ರಾಶಿಗಳಲ್ಲಿ ಮಕರ ಹಾಗೂ ಕುಂಭರಾಶಿಗೆ ಅಧಿಪತಿಯಾಗಿರುವವರು ಶನಿ ಮಹಾತ್ಮರು. ಮಾರ್ಚ್ ಇಪ್ಪತ್ತೊಂಬತ್ತರ ಎರಡು ಸಾವಿರದ ಇಪ್ಪತ್ತೈದರಂದು ಕುಂಭರಾಶಿಯಿಂದ ಮೀನರಾಶಿಗೆ ಚಲಿಸುತ್ತಾರೆ. ಈ ಸಂಚಾರದಿಂದ ಹನ್ನೆರಡು ರಾಶಿಗಳಲ್ಲಿ ಆಗುವಂತಹ ಫಲಾಫಲಗಳಿಗೆ ಸೂಕ್ತ ಪರಿಹಾರಗಳನ್ನು ಮಾಡಿಕೊಳ್ಳಲು ನಮ್ಮ ಈ ಭದ್ರಪ್ರಿಯ ಚಾನಲನ್ನು ಅನುಸರಿಸುವುದು. ಏಳೂವರೆ ವರ್ಷದ ಸಾಡೆ ಸಾತಿಯಿಂದಾಗುವ ದುಷ್ಪರಿಣಾಮ, ಅರ್ಧಾಷ್ಟಮ ಶನಿ, ಪಂಚಮ ಶನಿ, ಕಂಟಕ ಶನಿ, ಎಂಟನೇ ಮನೆಯ ಅಷ್ಟಮ ಶನಿಯಿಂದ ಉಂಟಾಗುವ ತೊಂದರೆಗಳಿಗೆ ಪರಿಹಾರಗಳನ್ನು ಮಾಡಿಕೊಂಡು ಶನಿದೇವನ ಪ್ರೀತಿಗೆ ಪಾತ್ರರಾಗುವುದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ. ಸನಾತನ ಧರ್ಮಕ್ಕೆ ಜಯವಾಗಲಿ.